ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಗುರುದಕ್ಷಿಣಾ ರೂಪವಾಗಿ ದ್ರುಪದನನ್ನು ಜೀವದೊಡನೆ ಹಿಡಿದು ತರಬೇಕೆಂದು ದ್ರೋಣನು ಆಜ್ಞಾಪಿಸಿದುದು. ಪಾಂಡವರು ಹೊರತಾಗಿ ಉಳಿದ ಶಿಷ್ಯರೆಲ್ಲರೂ ಪಾಂಚಾಲ ನಗರಕ್ಕೆ ಹೋಗಿ ಅಲ್ಲಿ ಪರಾಜಿತರಾಗಿ ಬಂದುದು. ಅರ್ಜುನನು ದ್ರುಪದನನ್ನು ಹಿಡಿದು ತಂದುದು. ದ್ರೋಣ ದ್ರುಪದರ ಸಂವಾದವು. ದ್ರೋಣನು ಅರ್ಧರಾಜ್ಯವನ್ನು ಕಿತ್ತುಕೊಂಡುದು. ದ್ರುಪದನು ದ್ರೋಣನ ಮೇಲೆ ಹಗೆ ತೀರಿಸಿಕೊಳ್ಳಲು ಯತ್ನಿಸಿದುದು ಎಂಬ 148ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಶಿಷ್ಯರಾದ ಕೌರವ ಪಾಂಡವರಿಬ್ಬರು ಪತ್ರದಲ್ಲಿ ಸುಶಿಕ್ಷಿತರಾದ ಮೇಲೆ ಅವರಿಂದ ಗುರುದಕ್ಷಿಣೆಯನ್ನು ಕೇಳಿ ತೆಗೆಯುವುದಕ್ಕೆ ಅವನಿಗೆ ಉಚಿತ ಕಾಲವೆಂದು ದ್ರೋಣನ ಮನಸ್ಸಿಗೆ ತೋರಿತು. ರಂಗಸ್ಥಳದಲ್ಲಿ ತೋರಿಸಿದ ಅವರ ಸಾಧನೆಗಳನ್ನು ನೋಡಿ ಅವರ ಅಸ್ತ್ರಶಿಕ್ಷಾ ನೈಪುಣ್ಯವನ್ನು ಎಲ್ಲರೂ ಮೆಚ್ಚಿದ ಮೇಲೆ ಅವನು ರಂಗದ್ವಾರಕ್ಕೆ ಹೊರಟು ಬರುತ್ತಿರುವಾಗ ದ್ರೋಣನು ಅವರೆಲ್ಲರನ್ನೂ ನೋಡಿ, ಎಲೈ, ನಿಮ್ಮೆಲ್ಲರಿಗೂ ಅಸ್ತ್ರವಿದ್ಯಾಭ್ಯಾಸವು ಮುಗಿಯಿತು. ಇನ್ನು ನೀವೆಲ್ಲರೂ ಒಟ್ಟಾಗಿ ಸೇರಿ ನನಗಾಗಿ ಉತ್ತಮವಾದ ಗುರುದಕ್ಷಿಣೆಯೊಂದನ್ನು ಸಲ್ಲಿಸಬೇಕು ಎಂದನು. ಆಗ ಶಿಷ್ಯರೆಲ್ಲರೂ ದ್ರೋಣನನ್ನು ಕುರಿತು, ಆಚಾರ್ಯ, ಅದಕ್ಕೆ ತಡೆಯೇನು? ನಮ್ಮಿಂದ ನಿಮಗೆ ಬೇಕಾದುದೇನಿದ್ದರೂ ಸಿದ್ಧವಾಗಿ ನಡೆಸುವೆವು. ನಿಮಗೆ ನಾವು ಸಲ್ಲಿಸಬೇಕಾದ ಗುರುದಕ್ಷಿಣೆ ಏನೆಂಬುದನ್ನು ಈಗಲೇ ಹೇಳಬೇಕು ಎಂದನು. ಆಗ ದ್ರೋಣನು, ಎಲೈ ಶಿಷ್ಯರೇ, ನೀವು ಪಾಂಚಾಲ ರಾಜ್ಯದ ಅಧಿಪತಿಯಾದ ದ್ರುಪದನನ್ನು ಯುದ್ಧದಲ್ಲಿ ಸೆರೆಹಿಡಿದು ನನ್ನಲ್ಲಿಗೆ ತರಬೇಕು. ಇದೇ ನೀವು ನನಗೆ ಸಲ್ಲಿಸಬೇಕಾದ ಉತ್ತಮವಾದ ಗುರುದಕ್ಷಿಣೆ. ನಿಮಗೆ ಮಂಗಳವಾಗಲಿ, ಆ ಕಾರ್ಯವನ್ನು ನಡೆಸಿರಿ ಎಂದನು. ಈ ಮಾತನ್ನು ಕೇಳಿದೊಡನೆ ಎಲ್ಲರೂ ಉತ್ಸಾಹದಿಂದ ಹಾಗೆಯೇ ಆಗಲಿ ಎಂದು ಹೇಳಿ ಸರ್ವಾಯುಧಗಳನ್ನು ಸಂಗ್ರಹಿಸಿಕೊಂಡು ರಥಾರೂಢರಾಗಿ ದ್ರೋಣನನ್ನು ಸಂಗಡಲೆ ಕರೆದುಕೊಂಡು ಪಾಂಚಾಲ ದೇಶಕ್ಕೆ ದಂಡೆತ್ತಿ ಹೊರಟರು. ಅಲ್ಲಿಗೆ ಹೋದೊಡನೆ ಅಲ್ಲಿ ಕಣ್ಣಿಗೆ ಸಿಕ್ಕಿದ ಪಾಂಚಾಲ ಸೈನಿಕರನ್ನು ಹೊಡೆದೋಡಿಸುತ್ತಾ ದ್ರುಪದನ ನಗರದೊಳಗೆ ಪ್ರವೇಶಿಸಿ ಆ ಪುರವನ್ನೆಲ್ಲ ಲೂಟಿ ಮಾಡುತ್ತಾ ಬಂದರು. ದುರ್ಯೋಧನನು, ಕರ್ಣನು, ಯುಯುತ್ಸು, ದುಶ್ಯಾಸನನು, ವಿಕರ್ಣನು, ಜಲಸಂಧನು, ಸುಲೋಚನನು ಇವರೇ ಮೊದಲಾಗಿ ಇನ್ನೂ ಅಮಿತ ಪರಾಕ್ರಮಿಗಳೆನಿಸಿದ ರಾಜಕುಮಾರರೆಲ್ಲ ನಾನು ಮುಂದೆ ತಾನು ಮುಂದೆ ಎಂಬ ರಣೋತ್ಸಾಹದಿಂದ ರಥಾರೂಢರಾಗಿ ಅನೇಕ ಗಜ ಸೈನಿಕರೊಡನೆ ಆ ಪಟ್ಟಣದ ರಾಜಮಾರ್ಗವನ್ನು ಪ್ರವೇಶಿಸಿದರು. ಈ ಸಮಯದಲ್ಲಿ ಪಾಂಚಾಲ ರಾಜನಾದ ದ್ರುಪದನು ಆ ದೊಡ್ಡ ಸೈನ್ಯಗಳನ್ನು ನೋಡಿಯೂ ಮತ್ತು ಚಾರರಿಂದ ಕೇಳಿಯೂ ಅತ್ಯಾಕ್ರೋಶಗೊಂಡವನಾಗಿ ಒಡನೆಯೇ ತನ್ನ ಸಹೋದರರನ್ನೆಲ್ಲ ಸೇರಿಸಿ ಕರೆದುಕೊಂಡು ಅರಮನೆಯಿಂದ ಹೊರಟು ಬಂದನು.
ಯಜ್ಞಸೇನರಾಜನ ಅಂದರೆ ದ್ರುಪದನ ಸಹೋದರರೆಲ್ಲರೂ ಸಮಸ್ತ ಯುದ್ಧ ಸನ್ನಾಹಗಳೊಡನೆ ಸಿದ್ಧರಾಗಿ ದಾರಿಯಲ್ಲಿ ಬರುವಾಗಲೇ ಬಾಣವರ್ಷಗಳನ್ನು ಕರೆಯುತ್ತಾ ಎಲ್ಲರೂ ಒಟ್ಟಿಗೆ ಸಿಂಹನಾದಗಳನ್ನು ಮಾಡಿದರು. ಯಜ್ಞಸೇನನು ತನ್ನ ಬಿಳಿ ರಥವನ್ನೇರಿ ಕೌರವರನ್ನು ಎದುರಿಸಿ ಅವರ ಮೇಲೆ ಭಯಂಕರವಾದ ಬಾಣವರ್ಷವನ್ನು ಕರೆಯುತ್ತಿದ್ದನು. ಜನಮೇಜಯ ರಾಜ, ಇದು ಹೀಗಿರಲು ಇತ್ತಲಾಗಿ ಅರ್ಜುನನು ಆ ರಾಜಕುಮಾರರ ಗರ್ವವನ್ನು ನೋಡಿ ಮೊದಲೇ ತನ್ನ ಮನಸ್ಸಿನಲ್ಲಿ ಆಲೋಚಿಸಿ ದ್ರೋಣಾಚಾರ್ಯನನ್ನು ಕುರಿತು, ಆಚಾರ್ಯ, ಆ ಕೌರವಾದಿಗಳ ಪರಾಕ್ರಮ ಕಾರ್ಯಗಳೆಲ್ಲ ಮೊದಲೇ ತೀರಿ ಹೋಗಲಿ, ಆಮೇಲೆ ನಾವು ಮುಂದೆ ಹೋಗಿ ನಮ್ಮ ಸಾಹಸವನ್ನು ತೋರಿಸುವೆವು. ಹೇಗಿದ್ದರೂ ದುರ್ಜಯನಾದ ಆ ಪಾಂಚಾಲನನ್ನು ಯುದ್ಧದಲ್ಲಿ ಜಯಿಸಿ ಬರುವುದಕ್ಕೆ ಅವರಿಂದ ಸಾಧ್ಯವಿಲ್ಲ. ಅವರು ಆ ದ್ರುಪದನನ್ನು ಹಿಡಿದು ತರಲಾರರು, ಇದು ನಿಜವು ಎಂದು ಹೇಳಿ ಗುರುವಿನ ಅನುಮತಿಯನ್ನು ಪಡೆದು ಪಾಂಚಾಲ ನಗರದ ಹೊರಗೆ ಅರ್ಧ ಹರಿದಾರಿಯ ದೂರದಲ್ಲಿಯೇ ತನ್ನ ಸಹೋದರರೊಡನೆ ನಿಂತು ಬಿಟ್ಟನು. ಅತ್ತಲಾಗಿ ದ್ರುಪದನಾದರೂ ಕೌರವರನ್ನು ನಾನಾ ಕಡೆಗಳಿಂದ ಸುತ್ತಿ ಮುತ್ತಿ ದೊಡ್ಡ ಬಾಣವರ್ಷದಿಂದ ಆ ಸೈನ್ಯಗಳಿಗೆಲ್ಲ ದಿಗ್ಭ್ರಮೆ ಹಿಡಿಯುವಂತೆ ಮಾಡಿ ಅವರನ್ನು ನಾನಾ ಕಡೆಗಳಿಗೆ ಚದುರಿಸಿ ಓಡಿಸುತ್ತಾ ಬಂದನು. ಆ ದ್ರುಪದನೊಬ್ಬನೇ ಏಕರಥನಾಗಿ ತನ್ನ ಹಸ್ತವೇಗದಿಂದ ಕೌರವ ಸೈನ್ಯಗಳನ್ನೆಲ್ಲ ಸುತ್ತಿ ಸುತ್ತಿ ಹೊಡೆದೋಡಿಸುತ್ತಿದ್ದರು. ಭಯಗ್ರಸ್ತರಾದ ಕೌರವರಿಗೆ ತಮ್ಮನ್ನು ಏಕಕಾಲದಲ್ಲಿ ಅನೇಕ ಜನರು ಸುತ್ತಿ ಮುತ್ತಿ ಹೊಡೆಯುತ್ತಿರುವಂತೆ ತೋರಿತು. ಎಲ್ಲೆಲ್ಲಿ ನೋಡಿದರೂ ದ್ರುಪದನ ಭಯಂಕರ ಬಾಣಗಳೇ ಹಾರಾಡುತ್ತಿದ್ದವು. ಕೌರವರು ಹಿಂದು ಮುಂದು ತೋರದೆ ತಬ್ಬಿಬ್ಬಾಗಿ ಓಡುತ್ತಿರುವುದನ್ನು ನೋಡಿ ಪಾಂಚಾಲ ಸೈನಿಕರ ಶಿಬಿರದಲ್ಲಿ ಜಯ ಸೂಚಕಗಳಾದ ಶಂಖ, ಭೇರಿ, ಮೃದಂಗಾದಿ ವಾದ್ಯಗಳು ಸಾವಿರ ಲೆಕ್ಕದಿಂದ ಮೊಳಗಲಾರಂಭಿಸಿದವು. ಪಾಂಚಾಲರ ಕಡೆಯಲ್ಲಿ ದೊಡ್ಡ ಸಿಂಹನಾದಗಳು ಕೇಳಿಸಿದವು. ಅವರ ಧನುಷ್ಠಂಕಾರ ಧ್ವನಿಯು ಆಕಾಶವನ್ನೆಲ್ಲ ಆವರಿಸುವಂತೆ ಹೆಚ್ಚಿತು. ಇದನ್ನು ನೋಡಿ ಇತ್ತಲಾಗಿ ಕೌರವರಿಗೆ ದುಸ್ಸಹವಾದ ಆಕ್ರೋಶವು ಹೆಚ್ಚಿತು. ದುರ್ಯೋಧನ, ವಿಕರ್ಣ, ಸುಬಾಹು, ದೀರ್ಘಲೋಚನ, ದುಶ್ಯಾಸನಾದಿ ವೀರರೆಲ್ಲ ಬಹಳ ವೇಗದಿಂದ ಎಡಬಿಡದೆ ಬಾಣವರ್ಷಗಳನ್ನು ಕರೆಯಲಾರಂಭಿಸಿದರು. ಇವರ ಬಾಣಗಳಿಗೆ ಬಹಳವಾಗಿ ನೊಂದ ದ್ರುಪದನಿಗೆ ಮತ್ತಷ್ಟು ರೇಗಿತು. ಮಹಾ ಧನುರ್ಧಾರಿಗಳಲ್ಲಿ ಮೇಲೆನಿಸಿದ ಆ ಪಾಂಚಾಲನು ಒಡನೆಯೇ ತನ್ನ ಹಸ್ತಲಾಘವದಿಂದ ಬಾಣಗಳನ್ನು ಸುರಿದು ಕ್ಷಣ ಮಾತ್ರದಲ್ಲಿ ಆ ಶತ್ರು ಸೈನ್ಯಗಳನ್ನೆಲ್ಲ ಭೇದಿಸುತ್ತಾ ಬಂದನು. ಆ ಕೌರವ ಸೈನ್ಯದಲ್ಲಿ ಅಲಾತ ಚಕ್ರದಂತೆ ರಥವನ್ನು ಸುತ್ತಿ ಸುತ್ತಿ ದುರ್ಯೋಧನ, ವಿಕರ್ಣ, ಕರ್ಣನೇ ಮೊದಲಾದ ಇನ್ನೂ ಅನೇಕ ರಾಜಕುಮಾರರನ್ನು ಅವರ ಸೈನ್ಯಗಳನ್ನು ಹೊಡೆದೋಡಿಸುತ್ತಾ ಬಂದನು. ಇದೇ ಸಮಯದಲ್ಲಿ ಪಾಂಚಾಲ ನಗರದಲ್ಲಿದ್ದ ಪುರಜನರಲ್ಲಿ ಒಬ್ಬೊಬ್ಬರು ತಮ್ಮ ತಮ್ಮ ಕೈಗೆ ಸಿಕ್ಕಿದ ದೊಣ್ಣೆಗಳನ್ನು ಒನಕೆಗಳನ್ನು ಬೀಸಿ ಬಡಿಯುತ್ತಾ ಕಂಡ ಕಂಡಲ್ಲಿ ಕೌರವರನ್ನು ಬಡಿಯುತ್ತಿದ್ದರು. ಮಕ್ಕಳು ಮುದುಕರು ಮೊದಲುಗೊಂಡು ಆ ಪುರವಾಸಿಗಳೆಲ್ಲರೂ ಮಳೆಯನ್ನು ಕರೆಯುವ ಮೇಘಗಳಂತೆ ತಮ್ಮ ಕೈಗೆ ಸಿಕ್ಕಿದುದನ್ನು ಕೌರವ ಸೈನ್ಯಗಳ ಮೇಲೆ ಬೀಸಿ ಬಡಿಯುತ್ತಾ ಬೆನ್ನಟ್ಟಿ ಓಡಿಸುತ್ತಿದ್ದರು. ಈ ದೊಡ್ಡ ದೊಂಬಿ ಯುದ್ಧದಲ್ಲಿ ಕೌರವರ ಕೈ ಸಾಗದೆ ಹೋಯಿತು. ಕೌರವರು ಭಯದಿಂದ ಕೂಗಿಡುತ್ತಾ ಪಲಾಯನ ಮಾಡತೊಡಗಿದರು. ಕೆಲವರು ಪಾಂಡವರನ್ನು ಕೂಗಿಕೊಳ್ಳುತ್ತಾ ಅವರಿದ್ದ ಕಡೆಗೆ ಓಡಿ ಬಂದರು. ಮೈಯಲ್ಲಿ ರೋಮಾಂಚವನ್ನು ಹುಟ್ಟಿಸುವಂತೆ ಕೂಗುತ್ತಿರುವ ಆ ಕೌರವರ ಆರ್ತ ಧ್ವನಿಯು ಪಾಂಡವರ ಕಿವಿಗೆ ಬಿದ್ದೊಡನೆ ಆ 5 ಮಂದಿ ಪಾಂಡವರು ದ್ರೋಣನ ಪಾದಗಳಿಗೆ ವಂದಿಸಿ ಅವನ ಅನುಮತಿಯನ್ನು ಪಡೆದು ತಮ್ಮ ತಮ್ಮ ಯುದ್ಧರಥವನ್ನೇರಿದರು. ಇಷ್ಟರಲ್ಲಿ ಅರ್ಜುನನು ಅಣ್ಣನಾದ ಧರ್ಮರಾಜನನ್ನು ಯುದ್ಧಕ್ಕೆ ಬರಬೇಡವೆಂದು ನಿಲ್ಲಿಸಿ ನಕುಲ ಸಹದೇವರಿಬ್ಬರನ್ನು ತನಗೆ ಉಭಯ ಪಾರ್ಶ್ವದ ಚಕ್ರ ರಕ್ಷಣೆಗಾಗಿ ನೇಮಿಸಿಕೊಂಡನು. ಭೀಮನು ಗದೆಯನ್ನು ಹಿಡಿದು ಸೈನ್ಯಕ್ಕೆ ಮುಂದಾಳಾಗಿ ಹೊರಟನು. ಇವರು ಹೊರಟು ಬರುವ ದಾರಿಯಲ್ಲಿಯೇ ಪಾಂಚಾಲ ಸೈನಿಕರ ಉತ್ಸಾಹ ಧ್ವನಿಯು ಅರ್ಜುನನ ಕಿವಿಗೆ ಬಿದ್ದಿತು. ಒಡನೆಯೇ ಅರ್ಜುನನ ನೇಮಿ ಧ್ವನಿಯಿಂದ ದಿಕ್ಕುಗಳು ಮೊಳಗುವಂತೆ ವೇಗದಿಂದ ರಥವನ್ನು ಬಿಟ್ಟುಕೊಂಡು ತನ್ನ ಸಹೋದರರೊಡನೆ ಸಮುದ್ರ ಘೋಷದಂತೆ ಕೂಗಿಡುತ್ತಿರುವ ಪಾಂಚಾಲ ಸೈನ್ಯವನ್ನು ನೋಡಿ ಗದಾಪಾಣಿಯಾದ ಭೀಮನು ದಂಡಪಾಣಿಯಾದ ಯಮನಂತೆ ಅದರೊಳಗೆ ಪ್ರವೇಶಿಸಿದನು. ಮಹಾಮಕರವು ಸಮುದ್ರವನ್ನು ಹೇಗೋ ಹಾಗೆ ಭೀಮನು ಚತುರಂಗ ಬಲಾಕೀರ್ಣವಾದ ಆ ಸೈನ್ಯದಲ್ಲಿ ನುಗ್ಗಿ ಮೊದಲು ಅಲ್ಲಿದ್ದ ಗಜಸೈನ್ಯವನ್ನು ತಾನೊಬ್ಬನೇ ಗದಾಪಾಣಿಯಾಗಿ ಎದುರಿಸಿದನು. ಬಾಹುಬಲದಲ್ಲಿ ಎಣೆಯಿಲ್ಲದವನು, ಗದಾ ಯುದ್ಧದಲ್ಲಿ ಕುಶಲನೂ ಆದ ಆ ಭೀಮನು ತನ್ನ ಗದೆಯಿಂದ ಗಜಸೈನ್ಯವನ್ನೆಲ್ಲ ಬಡಿದು ಕೆಡಹುತ್ತಾ ಬಂದನು. ಆಗ ಬೆಟ್ಟದಂತಿದ್ದ ಆನೆಗಳೆಲ್ಲವೂ ಭೀಮನ ಗದೆಯಿಂದ ತಲೆಯೊಡೆದು ರಕ್ತವನ್ನು ಕಾರುತ್ತಾ ವಜ್ರಾಹತವಾದ ಪರ್ವತದಂತೆ ಕೆಳಗೆ ಬೀಳುತ್ತಿದ್ದವು. ಭೀಮನು ಆನೆ, ಕುದುರೆ, ರಥ, ಪದಾತಿಗಳನ್ನೆಲ್ಲ ಕೊಂದು ಕೆಡಹುತ್ತಿದ್ದನು. ಕಾಡಿನಲ್ಲಿ ಗೊಲ್ಲನು ಕೈಯಲ್ಲಿ ಹಿಡಿದ ಕೋಲಿನಿಂದ ದನಗಳ ಮಂದೆಗಳನ್ನು ಓಡಿಸುವಂತೆ ಪಾಂಚಾಲ ಸೈನ್ಯಗಳನ್ನೆಲ್ಲ ಓಡಿಸುತ್ತಾ ಬಂದನು. ಇದಿರಾಗಿ ಬಂದ ಆನೆಗಳನ್ನು ರಥಗಳನ್ನು ಭೀಮನು ಕೈಯಿಂದಲೇ ಹಿಡಿದು ಆಡಿಸುತ್ತಿದ್ದನು. ಇದೇ ಸಮಯದಲ್ಲಿ ಬೇರೊಂದು ಕಡೆಯಲ್ಲಿ ಅರ್ಜುನನು ದ್ರುಪದನ ಮೇಲೆ ಬಾಣವರ್ಷಗಳನ್ನು ಕರೆಯುತ್ತಾ ಜ್ವಲಿಸುವ ಕಾಲಾಗ್ನಿಯಂತಿರುವ ತೀವ್ರ ಬಾಣಗಳಿಂದ ಕುದುರೆಗಳನ್ನು ರಥಗಳನ್ನು ತಂಡ ತಂಡವಾಗಿ ಕೆಡಹುತ್ತಾ ಬಂದನು. ಅರ್ಜುನನ ಪೆಟ್ಟನ್ನು ತಡೆಯಲಾರದೆ ಪಾಂಚಾಲರು ಸೃಂಜಯರು ಉಗ್ರ ಕೋಪದಿಂದ ಸಿಂಹನಾದಗಳನ್ನು ಮಾಡಿ ನಾನಾ ತರದ ಬಾಣಗಳಿಂದ ಅರ್ಜುನನನ್ನು ಮರೆಸಿಟ್ಟು ತಮಗೆ ಜಯವಾಯಿತೆಂದು ಸಂತೋಷ ಸಿಂಹನಾದಗಳನ್ನು ಮಾಡಿದರು. ಆ ಯುದ್ಧವು ನೋಡುವವರಿಗೆ ಅತ್ಯಾಶ್ಚರ್ಯಕರವಾಗಿದ್ದಿತು. ಪಾಂಚಾಲರ ಸಿಂಹನಾದವನ್ನು ಕೇಳಿ ಅರ್ಜುನನಿಗೆ ಮತ್ತಷ್ಟು ಕೋಪ ಉಂಟಾಯಿತು.
ಶತ್ರು ಸೈನಿಕರಿಗೆಲ್ಲ ದಿಗ್ಭ್ರಮೆ ಹಿಡಿಸುವಂತೆ ಅವರನ್ನು ಬಾಣಗಳಿಂದ ಮುಚ್ಚುತ್ತಾ ಬಂದನು. ಆಗ ಅರ್ಜುನನು ಬತ್ತಳಿಕೆಯಿಂದ ಬಾಣಗಳನ್ನು ಯಾವಾಗ ತೆಗೆಯುವನೋ, ಯಾವಾಗ ಅದನ್ನು ಬಿಲ್ಲಿನಲ್ಲಿ ಸೇರಿಸುವನೋ ಅದೊಂದು ಯಾರಿಗೂ ತಿಳಿಯದಂತಾಯಿತು. ಅರ್ಜುನನು ತನ್ನ ಹಸ್ತಲಾಘವದಿಂದ ಪ್ರಯೋಗಿಸಿದ ಬಾಣಗಳಿಂದ ದಿಕ್ಕುಗಳಾಗಲಿ ಅಂತರಿಕ್ಷವಾಗಲಿ ಭೂಮಿಯಾಗಲಿ ಯಾವುದೂ ತಿಳಿಯದಂತೆ ಮರೆಸಿ ಹೋಯಿತು. ಹೀಗೆ ಗಾಂಡೀವಧಾರಿಯಾದ ಅರ್ಜುನನ ಬಾಣಗಳಿಂದ ರಣರಂಗದಲ್ಲಿ ಕತ್ತಲೆ ಕವಿದುದನ್ನು ನೋಡಿ ಇತ್ತಲಾಗಿ ಪಾಂಚಾಲರು, ಇತ್ತಲಾಗಿ ಕೌರವರು ಭಲೇ ಭಲೇ ಎಂದು ಕೊಂಡಾಡಿದರು. ಈ ಸಾಧುವಾದಗಳೊಡನೆ ಕೌರವ ಸೈನ್ಯದಲ್ಲಿ ಸಂತೋಷ ಸಿಂಹನಾದಗಳು, ಶಂಖ ತೂರ್ಯವಾದ ನಾದಗಳು ಹೊರಟವು. ಇದನ್ನು ಕೇಳಿ ಸಹಿಸಲಾರದೆ ದ್ರುಪದನು ಸತ್ಯಜಿತ್ತೆಂಬುವನೊಡನೆ ಸೇರಿ ದೇವೇಂದ್ರನು ಶಂಬರಾಸುರನನ್ನು ಎದುರಿಸುವಂತೆ ಅರ್ಜುನನಿಗೆದಿರಾಗಿ ಬಾಣಗಳನ್ನು ಕರೆಯುತ್ತಾ ಓಡಿ ಬಂದನು. ಅಷ್ಟರಲ್ಲಿಯೇ ಅರ್ಜುನನು ದೊಡ್ಡ ಬಾಣವರ್ಷದಿಂದ ದ್ರುಪದನನ್ನು ಮರೆಸಿಬಿಟ್ಟನು. ಆನೆಗಳ ಸಲಹವು ಸಿಂಹದ ಕೈಗೆ ಸಿಕ್ಕಿಬಿದ್ದಂತೆ ಅರ್ಜುನನ ಕೈಯಲ್ಲಿ ದ್ರುಪದನು ಸಿಕ್ಕಿದುದನ್ನು ನೋಡಿ ಪಾಂಚಾಲ ಸೈನ್ಯದಲ್ಲಿ ದೊಡ್ಡ ಹಾಹಾಕಾರವೆದ್ದಿತು. ಆಗ ಸತ್ಯಜಿತ್ತು ಪಾಂಚಾಲನನ್ನು ರಕ್ಷಿಸುವುದಕ್ಕಾಗಿ ಅರ್ಜುನನಿಗೆ ಎದುರಾದನು. ಅರ್ಜುನ ಪಾಂಚಾಲರಿಬ್ಬರು ಇಂದ್ರ ಬಲಿಗಳಂತೆ ಯುದ್ಧಕ್ಕೆ ನಿಂತು ಒಬ್ಬರ ಸೈನ್ಯಗಳನ್ನೊಬ್ಬರು ಚದುರಿಸುತ್ತಿದ್ದರು. ಅರ್ಜುನನು ಮರ್ಮ ಭೇದಕಗಳಾದ 10 ಬಾಣಗಳಿಂದ ಸತ್ಯಜಿತ್ತನ್ನು ಹೊಡೆದನು. ಪಾಂಚಾಲನು 100 ಬಾಣಗಳನ್ನು ಅರ್ಜುನನ ಮೇಲೆ ಬಿಟ್ಟನು. ದ್ರುಪದನ ಬಾಣವರ್ಷದಿಂದ ಮರೆಸಲ್ಪಟ್ಟಾಗಲೂ ಅರ್ಜುನನು ಮಹಾವೇಗದಿಂದ ತನ್ನ ಧನುಸ್ಸಿನ ನಾಣನ್ನು ನೀವುತ್ತಾ ಸತ್ಯಜಿತ್ತಿನ ಕೈಯಲ್ಲಿದ್ದ ಧನುಸ್ಸನ್ನು ಕತ್ತರಿಸಿ ದ್ರುಪದನನ್ನು ಎದುರಿಸಿದನು. ಅಷ್ಟರಲ್ಲಿಯೇ ಸತ್ಯಜಿತ್ತು ಬೇರೊಂದು ಬಿಲ್ಲನ್ನು ತೆಗೆದುಕೊಂಡು ಅರ್ಜುನನನ್ನು, ಅವನ ಸಾರಥಿಯನ್ನು, ರಥಾಶ್ವಗಳನ್ನು ಭೇದಿಸಿದನು. ಅರ್ಜುನನು ಇದನ್ನು ಸಹಿಸಲಾರದೆ ಅವರಿಬ್ಬರನ್ನು ತೀರಿಸಿಯೇ ಬಿಡಬೇಕೆಂದು ತೀವ್ರ ಬಾಣಗಳನ್ನು ಪ್ರಯೋಗಿಸಿ ಆ ದ್ರುಪದನ ರಥಾಶ್ವಗಳು, ಬಿಲ್ಲು, ಧ್ವಜ, ಅವನ ಹಸ್ತಮುಷ್ಟಿ, ಅವನ ಪಕ್ಷ ರಕ್ಷಕರು, ಸಾರಥಿಗಳು ಇವನ್ನೆಲ್ಲ ಏಕಕಾಲದಲ್ಲಿ ಹೊಡೆಯುತ್ತಾ ಬಂದನು. ಹೀಗೆ ಕ್ಷಣ ಕ್ಷಣಕ್ಕೂ ಅರ್ಜುನನಿಂದ ತನ್ನ ಧನುಸ್ಸು, ಕುದುರೆಗಳು ಭಿನ್ನವಾಗುತ್ತಿರುವುದನ್ನು ನೋಡಿ ಸತ್ಯಜಿತ್ತು ಇನ್ನು ಮೇಲೆ ನನ್ನ ಕೈಯೇನು ಸಾಗದೆಂದು ತಿಳಿದು ಯುದ್ಧರಂಗದಿಂದ ವಿಮುಖನಾಗಿ ಓಡುವುದಕ್ಕಾರಂಭಿಸಿದನು. ಆಗ ಅರ್ಜುನನು ಅವನನ್ನು ಬೆನ್ನಟ್ಟಿ ದ್ರುಪದನನ್ನು ಎದುರಿಸಿದನು. ಅರ್ಜುನ ದ್ರುಪದರಿಬ್ಬರಿಗೂ ದೊಡ್ಡ ಯುದ್ಧವಾಯಿತು. ಆಗ ಅರ್ಜುನನು ದ್ರುಪದನ ಬಿಲ್ಲನ್ನು ಧ್ವಜವನ್ನು ಕತ್ತರಿಸಿ ಕೆಡಹಿದನು. 5 ಬಾಣಗಳಿಂದ ಅವನ ರಥಾಶ್ವಗಳನ್ನು ಸಾರಥಿಯನ್ನು ಭೇದಿಸಿದನು. ಆಮೇಲೆ ಅರ್ಜುನನು ತನ್ನ ಕೈಯಲ್ಲಿದ್ದ ಬಿಲ್ಲು ಬಾಣಗಳನ್ನು ಬಿಸುಟು ಕತ್ತಿಯನ್ನು ಕೈಗೆತ್ತಿಕೊಂಡು ದೊಡ್ಡ ಸಿಂಹನಾದವನ್ನು ಮಾಡುತ್ತಾ ಮುಂದೆ ಬಂದು ಪಾಂಚಾಲ ರಾಜನ ರಥದ ಮೂಕಿಯ ಮೇಲಕ್ಕೆ ಹಾರಿ ರಥ ಮಧ್ಯದಲ್ಲಿ ಕುಳಿತಿದ್ದ ಪಾಂಚಾಲ ರಾಜನನ್ನು ಸಮೀಪಿಸಿ ಪೂರ್ವದಲ್ಲಿ ಗರುಡನು ಸಮುದ್ರವನ್ನು ಕಲಕಿ ಸರ್ಪವನ್ನು ಹಿಡಿದಂತೆ ಆ ದ್ರುಪದನನ್ನು ನಿರ್ಭಯವಾಗಿ ಹಿಡಿದು ಬಿಟ್ಟನು.
ಇದನ್ನು ಕಂಡೊಡನೆ ಪಾಂಚಾಲರೆಲ್ಲರೂ ಭಯದಿಂದ ದಿಕ್ಕು ದಿಕ್ಕಿಗೆ ಓಡಿದರು. ಅರ್ಜುನನು ಜಯಶೀಲನಾಗಿ ಬರುವುದನ್ನು ನೋಡಿ ಧೃತರಾಷ್ಟ್ರ ಕುಮಾರರಿಗೆಲ್ಲ ಧೈರ್ಯೋತ್ಸಾಹಗಳು ಹುಟ್ಟಿದವು. ಆಮೇಲೆ ಎಲ್ಲರೂ ಒಂದಾಗಿ ಸೇರಿ ದ್ರುಪದ ನಗರಿಗೆ ಪ್ರವೇಶಿಸಿ ಅದನ್ನು ಕೊಳ್ಳೆ ಹೊಡೆಯಲಾರಂಭಿಸಿದರು. ಆಗ ಅರ್ಜುನನು ಜಯೋತ್ಸಾಹದಿಂದ ಮತ್ತರಾದ ತನ್ನ ಕಡೆಯ ವೀರರನ್ನು ಭೀಮನನ್ನು ನೋಡಿ, ಅಣ್ಣ, ಇನ್ನು ಮೇಲೆ ನಾವು ಸೈನಿಕರನ್ನು ಹಿಂಸಿಸಬಾರದು. ಈ ದ್ರುಪದನಾದರೂ ಕ್ಷತ್ರಿಯ ಶ್ರೇಷ್ಠನು, ಅಲ್ಲದೆ ನಮ್ಮ ಕುರುಕುಲಕ್ಕೆ ಬಂಧುವೆನಿಸಿಕೊಂಡವನು. ಅವನ ಸೈನ್ಯವನ್ನು ಕೊಲ್ಲುವುದೇಕೆ? ನಮ್ಮ ಆಚಾರ್ಯನು ಕೋರಿದ ಗುರುದಕ್ಷಿಣೆಯನ್ನು ಅವನಿಗೆ ಕೊಟ್ಟು ಬರುವೆನು ಎಂದನು. ಭೀಮನಿಗೆ ಯುದ್ಧವನ್ನು ನಿಲ್ಲಿಸಲು ತೃಪ್ತಿ ಇಲ್ಲದಿದ್ದರೂ ಅರ್ಜುನನ ನಿರ್ಬಂಧಕ್ಕಾಗಿ ಸುಮ್ಮನಾದನು. ಆಮೇಲೆ 4 ಮಂದಿ ಪಾಂಡವರು ಸೇರಿ ದ್ರುಪದನನ್ನು ಅವನ ಮಂತ್ರಿಗಳೊಡನೆ ಸೆರೆಹಿಡಿದು ದ್ರೋಣನ ಬಳಿಗೆ ತಂದರು. ದ್ರುಪದನಿಗಾದರೂ ಮುಖದಲ್ಲಿ ಸ್ವಲ್ಪವಾದರೂ ಕಳೆಯಿಲ್ಲ. ಅವನ ಹಿಂದಿನ ಹೆಮ್ಮೆಯೆಲ್ಲವೂ ಅಡಗಿ ಹೋಯಿತು. ಅವನ ಸಮಸ್ತ ಧನವು ಅಪಹರಿಸಲ್ಪಟ್ಟಿತು. ಪಾಂಡವರ ಕೈಯಲ್ಲಿ ಸಿಕ್ಕಿಬಿದ್ದು ಅತ್ಯಂತ ದೈನ್ಯ ದಶೆಯಲ್ಲಿರುವ ಆ ದ್ರುಪದನನ್ನು ನೋಡಿ ದ್ರೋಣನು ತನ್ನ ಪೂರ್ವ ವೈರವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮರ್ಮ ಭೇದಕವಾದ ಮಾತಿನಿಂದ, ಓ ದ್ರುಪದ ರಾಜ, ಈಗ ನಿನ್ನ ದೇಶವು, ನಿನ್ನ ಪಟ್ಟಣವು, ನಿನ್ನ ರಾಜ ಪದವಿಯು ಏನಾಯಿತು ನೋಡು. ಇವನ್ನೆಲ್ಲ ನಿಮಿಷ ಮಾತ್ರದಲ್ಲಿ ಧ್ವಂಸ ಮಾಡಿಸಿದನು. ಜೀವದೊಡನೆ ನೀನು ಈಗ ನಿನ್ನ ಶತ್ರುವಿನ ಕೈಗೆ ಸಿಕ್ಕಿರುವೆ. ಈಗಲಾದರೂ ನೀನು ನನ್ನನ್ನು ಸ್ನೇಹಿತನೆಂದು ಭಾವಿಸಬಹುದಲ್ಲವೇ? ಈಗಲೂ ಬಡಬ್ರಾಹ್ಮಣನಾದ ನನ್ನೊಡನೆ ಸ್ನೇಹವು ಬೇಕಿಲ್ಲವೋ ಹೇಳು ಎಂದು ಹೇಳಿ ನಗುತ್ತಾ, ರಾಜ, ಹೆದರಬೇಡ, ಈಗಲೂ ನಿನಗೇನೂ ಪ್ರಾಣ ಭಯವಿಲ್ಲ. ನಾವು ಬ್ರಾಹ್ಮಣರು, ಕ್ಷಮೆಯೇ ಸ್ವಭಾವವಾಗಿ ಉಳ್ಳವರು. ಓ ಕ್ಷತ್ರಿಯ ಶ್ರೇಷ್ಠನೇ, ನೀನು ಬಾಲ್ಯದಿಂದಲೂ ಆಶ್ರಮದಲ್ಲಿ ನನ್ನೊಡನೆ ಆಟವಾಡುತ್ತಿದ್ದವನು. ಆದುದರಿಂದ ನಮ್ಮಿಬ್ಬರಲ್ಲಿ ಸ್ನೇಹವು ಪ್ರೀತಿಯು ಮೇಲೆ ಮೇಲೆ ಹೆಚ್ಚಿತು. ಈಗಲೂ ಆ ಸ್ನೇಹಕ್ಕೆ ಭಂಗವೂ ಬಾರದು. ಈಗಲೂ ನಿನ್ನೊಡನೆ ಸ್ನೇಹವನ್ನು ಬೆಳೆಸಬೇಕೆಂಬುದೇ ನನ್ನ ಕೋರಿಕೆ. ಈಗ ನಾನೇ ನಿನಗೊಂದು ವರವನ್ನು ಕೊಡುವೆನು. ಈಗ ನನ್ನ ವಶವಾಗಿರುವ ಪಾಂಚಾಲ ರಾಜ್ಯದಲ್ಲಿ ಅರ್ಧ ಭಾಗವನ್ನು ನಿನಗೆ ಧರ್ಮಾರ್ಥವಾಗಿ ಒಪ್ಪಿಸಿಬಿಡುವೆನು. ನಾನು ಬಡ ಬ್ರಾಹ್ಮಣನೆಂದು, ರಾಜನಲ್ಲದವನು ರಾಜನಿಗೆ ಹೇಗೆ ಸ್ನೇಹಿತನಾಗುವನೆಂದು ನೀನು ಹಿಂದೆ ನನ್ನನ್ನು ಅವಮಾನಪಡಿಸಿ ಕಳುಹಿಸಿದೆಯಲ್ಲವೇ? ಈಗ ನೋಡು, ನಾನು ನಿನ್ನಂತೆ ರಾಜನೆನಿಸಿಕೊಂಡವನು. ನೀನು ರಾಜ್ಯಭ್ರಷ್ಟನಾಗಿದ್ದರೂ ನಾನೇ ಈಗ ನಿನ್ನೊಡನೆ ಸ್ನೇಹಿತನಾಗಿರಬೇಕೆಂದು ಬಯಸುವೆನು. ಅರ್ಧ ರಾಜ್ಯವು ನನಗೂ ಅರ್ಧ ರಾಜ್ಯವು ನಿನಗೂ ಇರಲಿ.
ಗಂಗೆಯ ದಕ್ಷಿಣಕ್ಕಿರುವ ದೇಶವನ್ನೆಲ್ಲ ನೀನು ಅನುಭವಿಸು. ಅದರ ಉತ್ತರ ತೀರದ ಭಾಗವು ನನಗಿರಲಿ. ನಿನಗೆ ಇಷ್ಟವಿದ್ದಂತೆ ಈಗಲಾದರೂ ನನ್ನನ್ನು ಸ್ನೇಹಿತನೆಂದು ಭಾವಿಸು. ನಾನು ನಿನ್ನ ಸ್ನೇಹವನ್ನು ಬಯಸಿಯೇ ರಾಜತ್ವವನ್ನು ಪಡೆಯಲು ಪ್ರಯತ್ನಿಸಿದನೇ ಹೊರತು ರಾಜ್ಯದಾಸೆಯು ನನಗೆ ಮುಖ್ಯವಲ್ಲ ಎಂದನು. ಆಗ ದ್ರುಪದನು, ಓ ಬ್ರಾಹ್ಮಣೋತ್ತಮ, ಮಹಾತ್ಮರು ಪರಾಕ್ರಮಶಾಲಿಗಳು ಆದ ನಿಮ್ಮಲ್ಲಿ ಇಂತಹ ಉದಾರ ಗುಣವೇನು ಆಶ್ಚರ್ಯವಲ್ಲ. ನಿನ್ನನ್ನು ನಾನು ಪ್ರೀತಿಸುವೆನು ಮತ್ತು ನಿನ್ನ ಶಾಶ್ವತವಾದ ಪ್ರೀತಿಯನ್ನು ನಾನು ಕೋರುವೆನು ಎಂದನು. ಆಮೇಲೆ ದ್ರೋಣನು ಶಾಶ್ವತವಾದ ಪ್ರೀತಿಯಿಂದ ಆ ದ್ರುಪದನಿಗೆ ಅವನ ಅರ್ಧ ರಾಜ್ಯವನ್ನು ಕೊಟ್ಟು ಕಳುಹಿಸಿಬಿಟ್ಟನು. ದ್ರುಪದನು ಮನಸ್ಸಿನಲ್ಲಿ ನಾಚಿಕೆಯಿಂದಲೂ ದುಃಖದಿಂದಲೂ ಹಿಂತಿರುಗಿ ಗಂಗಾ ತೀರದಲ್ಲಿ ಅನೇಕ ದೇಶಗಳಿಂದ ಕೂಡಿದ ಮಾಕಂದಿ ಎಂಬ ಪಟ್ಟಣವನ್ನು, ಕಾಂಪಿಲ್ಯವೆಂಬ ನಗರವನ್ನು, ಚರ್ಮಣ್ವತಿ ನದಿಯವರೆಗಿನ ದಕ್ಷಿಣ ಪಾಂಚಾಲ ದೇಶವನ್ನು ತನ್ನ ರಾಜ್ಯವನ್ನಾಗಿ ಮಾಡಿಕೊಂಡು ಅಲ್ಲಿ ಆಳುತ್ತಿದ್ದನು. ಓ ಜನಮೇಜಯ ರಾಜ, ಹೀಗೆ ದ್ರುಪದನು ದ್ರೋಣನಿಂದ ಅವಮಾನಿತನಾಗಿ ಕೊನೆಗೆ ಅವನಿಂದಲೇ ಶಿಕ್ಷಿಸಲ್ಪಟ್ಟನು. ತನ್ನ ಕ್ಷತ್ರಿಯ ಬಲದಿಂದ ಆ ಬ್ರಾಹ್ಮಣನಿಗೆ ಪರಾಜಯವಿಲ್ಲವೆಂದು ನಿಶ್ಚಯಿಸಿಕೊಂಡನು. ಬ್ರಹ್ಮ ಬಲಕ್ಕಿಂತ ಕ್ಷತ್ರಿಯ ಬಲವು ಕಡಿಮೆ ಎಂದು ಅವನ ಮನಸ್ಸಿಗೆ ಹತ್ತಿತು. ಇತ್ತಲಾಗಿ ದ್ರೋಣನು ಅಹಿಚ್ಛತ್ರವೆಂಬ ದೇಶವನ್ನು ತನ್ನ ವಶ ಮಾಡಿಕೊಂಡು ಆಳುತ್ತಿದ್ದನು. ಹೀಗೆ ಅರ್ಜುನನಿಂದ ದ್ರೋಣನಿಗೆ ಅನೇಕ ದೇಶ ದೇಶಗಳಿಂದ ಕೂಡಿದ ಅಹಿಚ್ಛತ್ರವು ಗುರುದಕ್ಷಿಣಾ ರೂಪವಾಗಿ ಅರ್ಪಿಸಲ್ಪಟ್ಟಿತು. ಇದು 148ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.